Karnataka ಸ್ಟುಡಿಯೋಗೆ ಸ್ವಾಗತ. ನಾನು ಗಿರೀಶ್. ಸ್ನೇಹಿತರೆ, 2019 ಮತ್ತು 2020 ಈ ಎರಡು ವರ್ಷಗಳನ್ನು ಯಾರೂ ಕೂಡ ಮರಲಿಕ್ಕೆ ಸಾಧ್ಯ ಇಲ್ಲ. ಏಕೆಂದ್ರೆ ಇಡೀ ವಿಶ್ವವೇ ಕರೋನಾದಂತಹ ಮಹಾಮಾರಿಯಿಂದ ನಲುಗಿ ಹೋಗಿತ್ತು. ಅನೇಕ ಕಡೆ ಟೆಂಪ್ರವರಿ ಸ್ಮಶಾನಗಳು ಕೂಡ ನಿರ್ಮಾಣ ಆಗಿದ್ವು. ಎಷ್ಟೋ ಜನ ಕರೋನಾ ಸೋಂಕಿಗೆ ಒಳಗಾದಂತವರು ಇಂದಿಗೂ ಕೂಡ ಮಾನಸಿಕವಾಗಿ, ದೈಹಿಕವಾಗಿ, ಸಾಮಾಜಿಕವಾಗಿ ತೊಂದರೆಯನ್ನ ಅನುಭವಿಸ್ತಾನೆ ಇದ್ದಾರೆ. ಒಂದ್ ಕಡೆ ನಕಲಿ ವೈದ್ಯರ ಸಂಖ್ಯೆ ಜಾಸ್ತಿ ಆಗ್ತಿದೆ, ಇನ್ನೊಂದು ಕಡೆ ಆಯುರ್ವೇದಿಕ್ ಅನ್ನುವಂತಹ ಕಾರ್ಪೊರೇಟ್ ಸಂಸ್ಥೆಗಳು ಉಟ್ಕೊಳ್ತಿವೆ. ಸೊ ಈ ಮಧ್ಯದಲ್ಲಿ ನಿಮ್ಗೆ ನೆನಪಿರ್ಲಿ ಸ್ನೇಹಿತರೆ, karnataka ಖಾಸಗಿ ವೈದ್ಯಕೀಯ ನಿಯಂತ್ರಣ ಸಂಸ್ಥೆ ಏನಿದೆ ಅದು 1093 ನಕಲಿ ಕ್ಲಿನಿಕ್ ಗಳನ್ನ ಪತ್ತೆ ಹಚ್ಚಿದೆ. 1775 ನಕಲಿ ವೈದ್ಯರನ್ನ ಪತ್ತೆ ಹಚ್ಚಿದೆ. ಸೊ ಹಾಗಾಗಿ ಒಂದು ಕಡೆ ನಕಲಿ ವೈದ್ಯರ ಸಂಖ್ಯೆ ಜಾಸ್ತಿ ಆಗ್ತಿದ್ರೆ, ಮತ್ತೊಂದು ಕಡೆ ಆಯುರ್ವೇದಿಕ್ ಅನ್ನುವಂತಹ ಹೆಸರಿನಲ್ಲಿ, ಅಲೋಪತಿ ಅನ್ನುವಂತಹ ಹೆಸರಿನಲ್ಲಿ, ಅನೇಕ ಸಾಂಪ್ರದಾಯಿಕ ಚಿಕಿತ್ಸೆ ಅನ್ನುವಂತಹ ಹೆಸರಿನಲ್ಲಿ ಜನರ ಮುಗ್ಧತೆಯ ಜೊತೆಗೆ ಅನೇಕ ಸಂಸ್ಥೆಗಳು ಆಟ ಆಡ್ತಿವೆ. ಅದರಲ್ಲೂ ಕೂಡ ರಾಷ್ಟ್ರದ ಬಹುದೊಡ್ಡ ಸಂಸ್ಥೆಯಾದಂತಹ ಪತಾಂಜಲಿ ಅನ್ನುವಂತಹ ಸಂಸ್ಥೆಗೆ ಇತ್ತೀಚೆಗೆ ಫೆಬ್ರವರಿ 27ರಂದು ಸುಪ್ರೀಂ ಕೋರ್ಟ್ ಬಹಳ ಖಡಕ್ ಆದಂತಹ ಸೂಚನೆಯನ್ನ ಕೊಟ್ಟಿದೆ. ಕೇಂದ್ರ ಸರ್ಕಾರಕ್ಕೂ ಕೂಡ ಖಡಕ್ ಸಂದೇಶವನ್ನ ನೀಡಿದೆ. ಕೋವಿಡ್ ನಂತರ ಜನರ ಜೀವನ ಶೈಲಿ ಕೂಡ ಬದಲಾಗ್ತಾ ಬಂದಿದೆ. ಆಹಾರದ ಬಗ್ಗೆ, ಆರೋಗ್ಯದ ಬಗ್ಗೆ ಕಾಳಜಿಯನ್ನ ವಹಿಸ್ತಾ ಬಂದಿದ್ದಾರೆ. ಸೊ ಅದನ್ನೇ ಬಂಡವಾಳ ಮಾಡಿಕೊಂಡಂತಹ ಅನೇಕ ಸಂಸ್ಥೆಗಳು ವಂಚಿಸ್ತಾ ಬಂದಿದೆ. ಸೊ ಅದರಲ್ಲಿ ಪತಾಂಜಲಿ ಸಂಸ್ಥೆಗೆ ಸುಪ್ರೀಂ ಕೋರ್ಟ್ ಬಹಳ ದೊಡ್ಡ ಮಟ್ಟದ ಎಚ್ಚರಿಕೆಯನ್ನ ನೀಡಿದೆ. ನ್ಯಾಯಾಂಗದ ನಿಂದನೆಯ ನೋಟಿಸ್ ಅನ್ನು ಕೂಡ ನೀಡಿದೆ. ಪತಾಂಜಲಿ ಸಂಸ್ಥೆಯ MD ಆದಂತಹ ಬಾಲಕೃಷ್ಣ ಅವರಿಗೆ ನೀಡಿರುವಂತದ್ದು. ಜೊತೆಗೆ ಕೇಂದ್ರ ಸರ್ಕಾರವನ್ನ ತೀವ್ರ ತರಾಟೆಗೆ ತೆಗೆದುಕೊಂಡಿದೆ. ಪತಾಂಜಲಿ ಸಂಸ್ಥೆ ಇನ್ನು ಮುಂದೆ ಮರು ಆದೇಶದವರೆಗೆ ಯಾವುದೇ ರೀತಿಯ ಜಾಹೀರಾತುಗಳನ್ನ ಮಾಧ್ಯಮಗಳಲ್ಲಿ, ಅದು ಮುದ್ರಣ ಇರ್ಬೋದು ಅಥವಾ ಎಲೆಕ್ಟ್ರಾನಿಕ್ ಮಾಧ್ಯಮಗಳಲ್ಲಿ ಪ್ರಸಾರ ಮಾಡಬಾರದು ಅನ್ನುವಂಥದ್ದನ್ನ ಸೂಚನೆಯನ್ನ ನೀಡಿದೆ. ಸೊ ಹೀಗಾಗಿ ಜನರ ಜೊತೆ ಆಯುರ್ವೇದಿಕ್ ಸಂಸ್ಥೆಗಳಿರ್ಬೋದು ಅಥವಾ ಸರ್ಕಾರ ಅಂತ ಸಂಸ್ಥೆಗಳ ಬೆನ್ನೆಲುಬು ನಿಂತ್ಕೊಂಡು ಜನರ ಜೀವದ ಜೊತೆ ಆಟ ಆಡ್ತಾ ಇರುವಂತದ್ದು ಬಹಳ ಶೋಚನೀಯ ಅಂತ ಅನ್ಸತ್ತೆ. ಸ್ನೇಹಿತರೆ, ಕರೋನಾದ ನಂತರದಲ್ಲಿ ಇಲ್ಲಿವರೆಗೂ ಕೂಡ ಲಕ್ಷಾಂತರ ಜನ ತೀರ್ಕೊಂಡಿದ್ದಾರೆ. ಅದರ ಅಂಕಿ ಅಂಶಗಳು ಕೂಡ ಇಲ್ಲಿವರೆಗೂ ಕೂಡ ಸರಿಯಾದ ರೀತಿಯ ಮಾಹಿತಿ ಇಲ್ಲ. ಸೊ ಅದ್ರ ಮಧ್ಯೆ ಇಂಥ ಸಂಸ್ಥೆಗಳು ಜನರಿಗೆ ಜನರ ಮುಗ್ಧತೆಯನ್ನ ಅಥವಾ ಅವರಲ್ಲಿರುವಂತಹ ಭಯವನ್ನೇ ಬಂಡವಾಳ ಮಾಡಿಕೊಂಡು ವಂಚಿಸ್ತಾ ಇರುವಂತದ್ದು ಎಷ್ಟು ಮಟ್ಟಿಗೆ ಸರಿ? ಭಾರತೀಯ ವೈದ್ಯಕೀಯ ಸಂಸ್ಥೆ ಏನಿದೆ IMA, ಇದು ಸುಪ್ರೀಂ ಕೋರ್ಟ್ಗೆ ಪತಾಂಜಲಿಯ ವಿರುದ್ಧ ಒಂದು ಅರ್ಜಿಯನ್ನ ಸಲ್ಲಿಸಿರುತ್ತೆ. ಆ ಅರ್ಜಿಯನ್ನ ಫೆಬ್ರವರಿ 27ರಂದು ಅದನ್ನ ವಿಚಾರಣೆಗೆ ತೆಗೆದುಕೊಂಡಂತಹ ಅಸಾನುದ್ದೀನ್ ಮತ್ತು ಹಿಮಾ ಕೊಹ್ಲಿ ಅವರು ಖಡಕ್ ಆದಂತಹ ಆದೇಶವನ್ನ ನೀಡಿದ್ದಾರೆ. ಈ ಸಂಸ್ಥೆ ಮರು ಆದೇಶದವರೆಗೆ ಯಾವುದೇ ರೀತಿಯ ಜಾಹೀರಾತುಗಳನ್ನ ಮಾಡುವಾಗಿಲ್ಲ. ಅಕಸ್ಮಾತ್ ಜಾಹೀರಾತನ್ನ ಮಾಡಿದ್ರೆ ಪ್ರತಿಯೊಂದು ಪತಾಂಜಲಿಯ ಉತ್ಪನ್ನಕ್ಕೆ 1 ಕೋಟಿಯಷ್ಟು ದಂಡವನ್ನ ಕೂಡ ವಿಧಿಸಬೇಕಾಗತ್ತೆ ಅನ್ನುವಂಥದ್ದು, ಜೊತೆಗೆ ಕೇಂದ್ರ ಸರ್ಕಾರ ಕಣ್ಮುಚ್ಚಿ ಕುಳಿತಿದೆಯಾ ಅನ್ನುವಂಥದ್ದನ್ನ ತನ್ನ ಆದೇಶದಲ್ಲಿ ತೀವ್ರವಾದಂತಹ ತರಾಟೆಯನ್ನ ತೆಗೆದುಕೊಂಡಿದೆ. ಸ್ನೇಹಿತರೆ, ಯಾವುದೇ ರೀತಿಯ ಚಿಕಿತ್ಸೆಯನ್ನ ತೆಗೆದುಕೊಳ್ಳೋ ಮುಂಚೆಗೆ ಅದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಗಳನ್ನ ತಿಳ್ಕೊಂಡು ಅದು ಮಾನ್ಯತೆ ಪಡೆದಿದ್ಯಾ ಅಥವಾ ವೈಯಕ್ತಿಕವಾಗಿ ಯಾರೋ ಅದನ್ನ ಸಂಶೋಧನೆ ಮಾಡಿ ಸರ್ಕಾರದಿಂದ ಯಾವುದೇ ರೀತಿಯ ಅದರ ಸರ್ಟಿಫಿಕೇಟ್ ಗಳನ್ನ ಇಟ್ಕೊಳ್ಳದೇನೆ ಚಿಕಿತ್ಸೆಯನ್ನ ಕೊಡ್ತಾ ಇರುವಂತಹ ಇಂಥ ಸಂದರ್ಭದಲ್ಲಿ ಅದರ ಬಗ್ಗೆ ಕೆಲವು ಉತ್ಪನ್ನಗಳನ್ನ ಉಪಯೋಗಿಸುವಂತ ಮುಂಚಿತವಾಗಿ ಅದರ ಬಗ್ಗೆ ಕೂಲಂಕುಷವಾಗಿ ವಿವರವನ್ನ ಪಡ್ಕೊಂಡು ಆ ನಂತರ ಮುಂದುವರಿಬೇಕಾಗತ್ತೆ. ಸೊ ಇದ್ರ ಬಗ್ಗೆ, ಇಂಥ ಸಂಸ್ಥೆಗಳ ಬಗ್ಗೆ ನೀವೇನ್ ಹೇಳ್ತೀರಾ?